ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to Lakshmi fashion tech. ಇವತ್ತಿನ ವಿಡಿಯೋ ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಯಾಕಂದರೆ ಇವತ್ತು ನನಗೆ ಡಬಲ್ ಧಮಾಕ ಏನು ಗೊತ್ತಾ ನೋಡಿ, ನನಗೆ Google AdSense pin 2 ಬಂದಿದೆ. ಆ್ಯಕ್ಚುಲಿ ನಾನು 2 ಸಲ ಅಟೆಂಪ್ಟ್ ಮಾಡಿದ್ದು. ಫಸ್ಟ್ ಅಟೆಂಪ್ಟ್ ಮಾಡಿದಾಗ 2 ತಿಂಗಳು, ಅಂದರೆ ಇದು ನನಗೆ 2 ತಿಂಗ್ಳಿಗೆ ಬಂದಿದೆ ನನಗೆ Google AdSense pin ಇದು, ಓಕೆನಾ. ಇದು ಬಂದ್ಬಿಟ್ಟು ಆ್ಯಕ್ಚುಲಿ ಇದು ಎರಡು ಯಾವಾಗಿಂದ ಯಾವಾಗ ಬಂದಿದೆ ಅಂತ ನನಗೆ ಖಂಡಿತವಾಗ್ಲೂ ಗೊತ್ತಿಲ್ಲ. ಇದು ಬಂದಿದ್ದು ಮೊನ್ನೆ ಬಂದಿದ್ದು. ನಾನು ನಿನ್ನೆ ವಿಡಿಯೋ ಮಾಡಿದ್ದೆ, ಮೊನ್ನೆ ಬಂದಿದ್ದು. ಇದು ಬಂದು ಇವತ್ತು ಬಂದಿರೋದು ನನಗೆ Google AdSense pin. ಬೆಳಿಗ್ಗೆ 10 ಗಂಟೆಗೆ ಬಂತು. ಎಷ್ಟು ಸಲ ಪೋಸ್ಟ್ ಆಫೀಸ್ ಹೋಗಿ ವಿಚಾರಿಸಿದ್ದೀನಿ, ಬಂದಿಲ್ಲ ಬಂದಿಲ್ಲ ಅಂದ್ರೆ ಇವತ್ತು ಅವ್ರು ಕೊಡಬೇಕಾದ್ರೆ ಏನಮ್ಮ ಇವಾಗ ನೀನು ಬಂದಿಲ್ಲ, ಇದು ವಿಷಯ ಇದು ಬರ್ತಾನೆ ಇದೆ ನಿನಗೆ ಅಂತ ಅಂತ ಇದ್ರು. ನನಗೆ ಸಿಕ್ಕಾಪಟ್ಟೆ ಖುಷಿ ಆಗೋಯ್ತು, ಡಬಲ್ ಧಮಾಕ, ನನ್ಗೆ 2 ಸಲ Google AdSense pin ಬಂದಿದೆ. ಎಲ್ಲರಿಗೂ ಒಂದ್ ಸಲ ಖುಷಿ ಸಿಗುತ್ತೆ, ಬಟ್ ನನಗೆ ಮಾತ್ರ ಎರಡೆರಡು ಸಲ ಖುಷಿ ಸಿಗ್ತಾ ಇದೆ. ನೋಡಿ, ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. ಇದು ಇನ್ನೂ ನಾನು ಓಪನ್ ಕೂಡ ಮಾಡಿಲ್ಲ, ಆ್ಯಕ್ಚುಲಿ ಇವತ್ತು ಬಂದಿದ್ದು. ಇದನ್ನ ಆಲ್ರೆಡಿ ನಾನು ನಿನ್ನೆ ಓಪನ್ ಮಾಡಿದ್ದೀನಿ. ಇದು ನೋಡ್ಬೋದು, ಸೈಡೆಲ್ಲ ಹರ್ದಿದೆ. ಇದು ಒಂದು ಚೂರು ಕೂಡ ನಾನು ಓಪನ್ ಮಾಡಿಲ್ಲ ಇದು. ಅಂದ್ರೆ ಇದು ನಾನು ಒಂದು ತಿಂಗಳಿಗೆ ಏಕೆ ಈ ಥರ ಆಗಿದೆ ಅಂದರೆ, ಒಂದು ತಿಂಗಳಿಗೆ ನಾನು 2 ಮಂತ್ಸ್ ಬ್ಯಾಕು ನಾನು ಒಂದ್ಸಲ ಅಪ್ಲೈ ಮಾಡಿದ್ದೆ. ಒಂದು ತಿಂಗಳಾದರೂ ಕೂಡ ನನಗೆ Google AdSense pin ಬಂದಿರಲಿಲ್ಲ. ಆ್ಯಕ್ಚುಲಿ 30 ಡೇಸ್ ಒಳಗಡೆ Google AdSense pin ಬಂದಿಲ್ಲ ಅಂದರೆ ಇನ್ನೊಂದು ಅಪ್ಲೈ ಮಾಡೋಕ್ಕೆ ಆಪ್ಷನ್ ಇರುತ್ತಲ್ವ, 3 ಸಲ ಅಪ್ಲೈ ಮಾಡಬೇಕಾಗಿರುತ್ತೆ. ಒಂದು ತಿಂಗಳಾದರೂ ಅಪ್ಲೈ ಮಾಡಿ ಬಂದಿಲ್ವಲ್ಲ ಅಂತ ಹೇಳ್ಬಿಟ್ಟು ನಾವೇನು ಮಾಡಿದ್ವಿ, ಸರಿ ಇನ್ನೊಂದ್ಸಲ ಅಪ್ಲೈ ಮಾಡೋಣ ನೋಡೋಣ ಅಂತ ಹೇಳ್ಬಿಟ್ಟು ಇನ್ನೊಂದು ಟೈಮು ಅಪ್ಲೈ ಮಾಡಿದ್ವಿ. ನಾನು ಇದು ಫಸ್ಟ್ ಅಪ್ಲೈ ಮಾಡಿದ ನನ್ನ ಡೇಟ್ ಸರಿಯಾಗಿ ಜ್ಞಾಪನ ಇಲ್ಲ, ಒಂದು ತಿಂಗಳಾದರೂ ಬಂದಿಲ್ಲ ಅಂತ ಹೇಳ್ಬಿಟ್ಟು ನಾನು ಸೆಕೆಂಡ್ ಒನ್ ಬಂದ್ಬಿಟ್ಟು ಇದನ್ನ ನಾನು ಇವು ಆಗಸ್ಟ್ 27, ಕರೆಕ್ಟಾಗಿ ಆಗಸ್ಟ್ 27ಗೆ ಮತ್ತೆ ಅಪ್ಲೈ ಮಾಡಿದ್ದು. ನನಗೆ ಅಂದರೆ ಸೆಪ್ಟೆಂಬರ್ 27ಗೆ ಬಂದಿದೆ. ಆಗಸ್ಟ್ 27ಗೆ ಮಾಡಿದ್ದು, ಸೆಪ್ಟೆಂಬರ್ 27 ಕರೆಕ್ಟಾಗಿ ಒಂದು ತಿಂಗ್ಳಿಗೆ ಬಂದಿದೆ. ಆ್ಯಕ್ಚುಲಿ ಇದು ಕೂಡ ಬರಲಿಲ್ವಲ್ಲ, ಒಂದು ತಿಂಗಳಾದರೂ ಇಷ್ಟು ಬಂದಿಲ್ವಲ್ಲ. ಸರಿ ಇನ್ನೊಂದ್ಸಲ ಥರ್ಡ್ ಅಟೆಂಪ್ಟ್ ಮಾಡೋಣ ಅಂತ ಅಂದ್ಕೊಂಡು ಇದ್ವಿ. ಅವ್ರಿಗೆ ಹೇಳಿದ್ದೇನೆಂದ್ರೆ ನಾನು ಅಟೆಂಪ್ಟ್ ಮಾಡಿಲ್ಲ, ಇಲ್ಲಿ ಬೇರೆಯವರು ಅರುಣ್ ಅಂತ ಇದ್ದಾರೆ, ಅವ್ರ ಕೈಲೇ ಅಪ್ಲೈ ಮಾಡಿಸಿದ್ದು. ಅವ್ರ ನಂಬರ್ನ ನಾನು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. ನಿಮಗೆ ಇದು ತುಂಬಾ ಹೆಲ್ಪ್ ಮಾಡ್ತಾರೆ, ನಿಮಗೆ ಮಾನಿಟೈಸೇಷನ್ ಮಾಡ್ಕೊಡ್ತಾರೆ, ಹಾಗೆ ನಿಮಗೆ ಗೂಗಲ್ ಪಿನ್ಸು ಪ್ರತಿಯೊಂದು ಕೂಡ ನಿಮಗೆ ಚೆನ್ನಾಗಿ ಹೆಲ್ಪ್ ಮಾಡ್ಕೊಡ್ತಾರೆ. ಏನೇ ಸಮಸ್ಯೆ ಇದ್ರೂ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಅಂದರೆ ಫೋನ್ ಮಾಡೋ ಹಾಗಿಲ್ಲ, ವಾಟ್ಸಪ್ಪಲ್ಲಿ ಮಾಡಿ. ನನಗೆ ಬಂದುಬಿಟ್ಟು ಒಂದು ತಿಂಗಳ 2 ತಿಂಗಳಲ್ಲಿ ಬ್ಯಾಕ್ ಅಪ್ಲೈ ಮಾಡಿದ್ದು ಬಂದಿರಲಿಲ್ಲ ಅಂತೇಳಿ ನಾನು ಆಗಸ್ಟ್ 27ಗೆ ಒಂದ್ಸಲ ಮಾಡಿದ್ದೆ ಅಟೆಂಪ್ಟು. ಅದು ಬಂದು ನನಗೆ ಸೆಪ್ಟೆಂಬರ್ 27 ಮೊನ್ನೆ ಕರೆಕ್ಟಾಗಿ ತಿಂಗ್ಳಿಗೆ ಬಂದಿದೆ. ಓಕೆನಾ, ಸರಿ ಅದು ಏನೋ ಕ್ಯಾನ್ಸಲ್ ಆಗಿರ್ಬೋದು ಬಿಡಿ ಅಂತ ಹೇಳ್ಬಿಟ್ಟು ಅದನ್ನು ನಾನು ನಿನ್ನೆ ಆಲ್ಮೋಸ್ಟ್ ಅಪ್ ತಗೊಂಡೆ, ನಾನು ಗೂಗಲ್ ಪಿನ್ ರಿಸೀವ್ ಮಾಡಿಕೊಂಡೆ. ಇನ್ನು ಇವತ್ತು ಕೂಡ ನನ್ಗೆ ವರ್ಕ್ ಇತ್ತು ಅಂತ ಸ್ವಲ್ಪ ಬೇಗ ಬಂದು ಕೆಲಸ ಸ್ಟಾರ್ಟ್ ಮಾಡ್ಕೊಂಡೆ. 10:45 11 ಗಂಟೆ ಸಮಥಿಂಗು. ಇನ್ನೊಂದು ಬಂದಿದೆ, ಅವರು ಪೋಸ್ಟ್ ಮ್ಯಾನ್ ಬಂದರು, ಬಂದ್ಬಿಟ್ಟು ಪಕ್ಕದ ಅಂಗಡಿಗೆ ಹೋದ್ರು. ನಾನೇನು ಅನ್ಕೊಂಡೆ, ನೆನ್ನೆನೆ ಬಂದಿದೆ ಬಿಡು, ನನಗೇನು ಇವಾಗ ಹೇಳೋ ಅವಶ್ಯಕತೆ ಇಲ್ಲ ಅಂದರೆ ನಂಗೆ ಬಂದ್ಬಿಟ್ಟಿದೆಯಲ್ಲ ಗೂಗಲ್ ಪಿನ್ನು, ಸರಿ ಏನು ಕೇಳೋದು ಅಂತ ಸುಮ್ಮನೆ ಆಗ್ಬಿಟ್ಟೆ. ಅವರು ಅಲ್ಲಿ ನನಗೆ ಪೋಸ್ಟ್ ಕೊಟ್ಬಿಟ್ಟು ಮತ್ತೆ ಇಲ್ಲಿ ಬಂದ್ಬಿಟ್ಟು ಏನಮ್ಮ ಇವಾಗ ನೀನು ಬರ್ತಿಲ್ಲ, ಇವಾಗ ನಿನಗೆ ಹುಡಿಕೊಂಡು ಬರ್ತಾ ಇದೆ ಅಂತ ಅಂದರು. ನಾನು ಇದ್ಯಾಕೆ ಅಂದರೆ ನನಗೆ ಪೋಸ್ಟ್ ಆಫೀಸಲ್ಲಿ ಇದೊಂದು ಬಿಟ್ಟರೆ ಇನ್ನೇನು ಬರೋಕ್ಕೆ ಸಾಧ್ಯ ಇಲ್ಲ, ಇನ್ನೆಲ್ಲ ನಾನು ಕೊರಿಯರ್ ಮಾಡ್ಕೊಳ್ತೀನಿ, ಥ್ರೆಡ್ಸ್ ಆಗಿರ್ಬೋದು ಪ್ರತಿಯೊಂದು, ಇದೇನು ಬರೋಕ್ಕೆ ಸಾಧ್ಯ ಅಂತೇಳಿ ಅವ್ರು ತೆಗೆದಿದ ತಕ್ಷಣ ನಂಗೆ ಫುಲ್ಲು ಖುಷಿ ಆಗೋಯ್ತು. ಎರಡು ಎರಡು ಬಂದಿದೆ ಅಂದರೆ ಫಸ್ಟ್ ಅಟೆಂಪ್ಟ್ ಮಾಡಿದ್ದು ಬಂದಿದೆ, ಸೆಕೆಂಡ್ ಅಟೆಂಪ್ಟ್ ಮಾಡಿದ್ದು ಬಂದಿದೆ, ಅಂದರೆ ಒಂದು ಕೂಡ ಫೇಲ್ಯೂರ್ ಆಗಿಲ್ಲ. ಸೊ ಒಂದ್ಸಲಿ ಏನೋ ಮಿಸ್ಟೇಕ್ ಆಗಿರ್ಬೋದು, ಕೆಲವು ಕಡೆ ಹಳ್ಳಿಗಳ ಕಡೆ ತಾಲೂಕ್ ಲೆವೆಲಲ್ಲಿ ಹಳ್ಳಿಗಳ ಕಡೆ ಸಂದಿಗಂದಿ ಹೋಗೋ ಅಡ್ರೆಸ್ ಇರ್ತಾವಲ್ಲ, ಸೊ ಅದೇನೋ ಕ್ಯಾನ್ಸಲ್ ಆಗ್ಬೋದು ಅಂತ I think ನಾನು ಅನ್ಕೊಂಡಿದ್ದು. ಆ್ಯಕ್ಚುಲಿ ಆಗಲ್ಲ ಆ ಥರ ಅನ್ಕೊಂಡೆ ನಾನು. ಬಟ್ ನಾನು ಏನಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ 2 ತಿಂಗಳಾದ್ಮೇಲೆ ನನಗೆ Google AdSense PIN ಬಂದಿದೆ, ಲೆಕ್ಕ ಹಾಕೊಳ್ಳಿ. ಎಷ್ಟೊಂದು ಜನ ಹೇಳ್ತಾ ಇರ್ತಾರೆ 8-10 ದಿನಕ್ಕೆಲ್ಲ ಬಂತು, 8 ದಿನಕ್ಕೆ ರಿಸೀವ್ ಆಯಿತು, 1 ತಿಂಗ್ಳಿಗೆ ರಿಸೀವ್ ಆಯಿತು, 20 ಡೇಸಿಗೆ ರಿಸೀವ್ ಆಯಿತು ಅಂತ ಸುಮಾರು ಜನ ಅವ್ರಿಗೆ ಹೆಂಗೆ ಬಂದಿದೆ ಅವ್ರು ಹೇಳ್ತಾರಲ್ವಾ. ಸೊ ಅವ್ರಿಗೆ ಯಾವ ಟೈಮಿಗೆ ಬಂದಂತ ಅದನ್ನು ಹೇಳ್ತಾರೆ. ಬಟ್ ಸುಮಾರು ಜನ ವೆಯ್ಟ್ ಮಾಡಲ್ಲ ಅಂತಾರಲ್ಲ ನೋಡಿ, ಅವ್ರಿಗೋಸ್ಕರನೇ ಈ ವಿಡಿಯೋ. 2 ತಿಂಗಳಾದ್ಮೇಲೆ ನನಗೆ Google AdSense PIN ಬಂದಿದೆ ಅಂತ ಲೆಕ್ಕ ಹಾಕೊಳ್ಳಿ. 2 ಮಂತ್ಸ್ ಅಂದರೆ 60 ಡೇಸು. ಅವರು ಇರೋದೇ ರೂಲ್ಸ್ ಅಲ್ವಾ, ಆ್ಯಕ್ಚುಲಿ 45 ಡೇಸ್ ಒಳಗಡೆ ಎಲ್ಲ ನಿಮಗೆ ಬರಬೇಕು, ಹಂಗೆ ಬಂದಿಲ್ಲ ಅಂದರೆ ನೀವು ಅಟೆಂಪ್ಟ್ ಮಾಡಿ ಅಂತ ಹೇಳ್ತಾರೆ. ಬಟ್ ನನಗೆ 60 ಡೇಸಿಗೆ ಬಂದಿದೆ ಅಂದರೆ ನೋಡಿ ಇದು ಹೆಂಗೆ ಮಿರಾಕಲ್ ಅಲ್ವಾ ನಿಜವಾಗ್ಲೂ. ಎಷ್ಟೊಂದು ಜನ ಹೇಳ್ತಾ ಇರ್ತಾರೆ 45 ಡೇಸ್ ಆದಮೇಲೆ ಅಟೆಂಪ್ಟ್ ಮಾಡಿ ಅಂತೇಳಿ, ಇನ್ನೊಂದ್ಸಲ ಅಪ್ಲೈ ಮಾಡಿ ಅಂತ. ಬಟ್ ನನಗೆ 60 ಡೇಸಿಗೆ ಬಂದಿದೆ ಅಲ್ವಾ, ಹೆಂಗೆ ಇದು ಅಲ್ವಾ? ನನಗೆ ಫುಲ್ ಶಾಕ್ ಆಗೋಯ್ತು. ನನ್ಗೆ ಎರಡೆರಡು ಅಟೆಂಪ್ಟ್ ಅಂದರೆ ಡಬಲ್ ಧಮಾಕ, ಎರಡೆರಡು ಸಲ ಖುಷಿ. ಈಗ ಒಂದ್ಸಲಿಗೆ ಗೂಗಲ್ ಪಿನ್ ರಿಸೀವ್ ಆದರೆ ಎಷ್ಟು ಖುಷಿ ಆಗುತ್ತೆ, ಇನ್ನೊಂದ್ಸಲ ನನಗೆ ಎರಡನೇ ಸಲನೂ ಗೂಗಲ್ ಪಿನ್ ರಿಸೀವ್ ಆಯಿತು ಅಂದರೆ ಎಷ್ಟು ಖುಷಿ ಆಗ್ಬೇಡ. ಎರಡೆರಡು ಸಲ ನನಗೆ ಇದು ನನ್ನ ಮೆಮೊರಬಲ್, ಇದು ನಾನು <laughs> ಇದನ್ನ ಕಳಿಯಲ್ಲ, ಇದನ್ನ ಎತ್ತಿಡ್ತೀನಿ, ಇದನ್ನ ಮಾತ್ರ ನಿಜವಾಗ್ಲೂ ನಾನು ಕಳಿಯಲ್ಲ, ಎತ್ತಿಡ್ತೀನಿ. ಸೊ ಹಂಗೆ ಒಂದು ಕ್ಲಿಕ್ ಮಾಡ್ಕೊಂಡೆ, ಯಾಕಂದ್ರೆ ಇದು ನನ್ಗೆ ತುಂಬಾ ಇಷ್ಟ ಆಯ್ತು, ಇದು ನನ್ನ ಮೆಮೊರಬಲ್. ಇದು ಎರಡೆರಡು ಸಲ ಗೂಗಲ್ ಪಿನ್ ತಗೊಳ್ತೀನಿ ಅಂತ ಅಂದ್ರೆ ಏನು ತಮಾಷೆ ಮಾತಾ ಅದು. ಅದಕ್ಕೆ ನನಗೆ ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. ಎಷ್ಟೋ ಜನಕ್ಕೆ ಬರೀ ಸಿಂಗಲ್ ಬರ್ತಾ ಇರುತ್ತೆ, ಅದು ಒಂದು ಬರೋದಕ್ಕೆ ಎಷ್ಟು ಖುಷಿ ಆಗುತ್ತೆ. ಇದು ಒಂದು ಮಾಡಿ ವ್ಲಾಗಿಗೆ ಒಂದು ಮಾಡ್ತಾರೆ, ಇನ್ನೊಂದು ಯಾವ್ದಾದ್ರು ಇನ್ನೊಂದು ಇದ್ರೆ ಇನ್ನೊಂದು ಕೂಡ Google AdSense PIN ಬರುತ್ತೆ. ಬಟ್ ನನಗೆ ಎರಡು ಬಂದಿದೆ ಅಂದರೆ ನನಗೆ ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. ಸೊ ಆ್ಯಕ್ಚುಲಿ ಇದು ನಾನು ಇನ್ನೂ ಅರ್ದಿಲ್ಲ. ಸೊ ಒಳಗಡೆ ಪಿನ್ನು ಸೇಮ್ ಇರುತ್ತೆ ಅದು ಕಾರ್ಡು. ಬಟ್ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗಿದೆ. ಅಂದರೆ ನಾನು ಏನಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ, ಎಷ್ಟೊಂದು ಜನ ತುಂಬ ಬೇಗ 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 ಬುಕ್ ಬೇಗ ಮಾಡಿ ಮಾಡಿಲ್ಲ, ನೀವು ಮಾಡಿಲ್ಲ, ಸೊ ಬೇರೆ ಕಡೆ ಎಲ್ಲ ಕೊಟ್ಬಿಟ್ಟು ಮಾಡಿಸೋರು ನೀವು ಮಾಡಿಲ್ಲ ಸರಿಯಾಗಿ ಅಂತ ಕೂಡ ಸುಮಾರು ಜನ ಅಂದ್ಕೊಳ್ತಾ ಇರ್ತಾರಲ್ವಾ. ಸೊ ಮಾಡಿರ್ತಾರೆ ನೋಡಿ, ಈ ಥರ ಪ್ರಾಬ್ಲಮ್ ಆಗಿ ಹಿಂಗಾಗುತ್ತೆ. ಸೊ ಖಂಡಿತವಾಗ್ಲೂ ಅವ್ರದ್ದೇನು ತಪ್ಪಿರೋದಿಲ್ಲ. ನನಗೆ ಬಂದ್ಬಿಟ್ಟು 2 ತಿಂಗಳಿಗೆ ರಿಸೀವ್ ಆಗಿದೆ ಅಂದರೆ ನೀವೇ ಯೋಚನೆ ಮಾಡಿ, 2 ಮಂತ್ಸ್ಗೆ ನನಗೆ ಒಂದು ರಿಸೀವ್ ಆಗಿದೆ, ಇನ್ನು ಒಂದು ತಿಂಗಳದ್ದು ಒಂದು ರಿಸೀವ್ ಆಗಿದೆ. ಸೊ ನನಗೆ 2 ರಿಸೀವ್ ಆಗಿದೆ. ಸೊ ಟೈಮ್ ಕೊಡಿ. ಸೊ ಇವಾಗ ಖಂಡಿತವಾಗ್ಲೂ ಆಬ್ವಿಯಸ್ಲಿ ಭಯ ಇದ್ದೇ ಇರುತ್ತೆ. 45 ಡೇಸ್ಗೆಲ್ಲ ಹೇಳ್ತಾ ಇರ್ತಾರೆ, ಇವಾಗ 45 ಡೇಸ್ಗೆಲ್ಲ ಬರಬೇಕು, ಬಂದಿಲ್ಲ ಅಂದ್ರೆ ಇನ್ನೊಂದ್ಸಲ ಅಪ್ಲೈ ಮಾಡಿ ಅಂತ ಹೇಳ್ತಾ ಇರ್ತಾರಲ್ವಾ. ಸೊ ಹಂಗಿದ್ದಾಗ ಕಾಮನ್ ಅದು, ಯಾರೂ ಅಷ್ಟು ದಿನ ಬಿಟ್ಕೊಡಲ್ಲ. ಯಾಕಂದ್ರೆ ತುಂಬ ದಿನ ಬಿಟ್ಟಷ್ಟು ಕೂಡ ನಮ್ಗೆ ಮತ್ತೆ ಇವು ಸಿಗದೇ ಇರೋಷ್ಟು ಪ್ರಾಬ್ಲಮ್ಗಳಾಗೋಗ್ಬಿಡುತ್ತೆ. ಸೊ ಬಂದರೆ ಕಾಯಬೇಕು. ಸೊ ಫುಲ್ಲು ಕಂಪ್ಲೀಟ್ ಆಗೋವರೆಗೂ ಒಂದು 40-45 ಡೇಸ್ ನೋಡಿ, ಬಂದಿಲ್ಲ ಅಂದರೆ ನೀವು ಬೇಕಾದರೆ ಆರಾಮಾಗಿ ಇನ್ನೊಂದ್ಸಲ ಅಪ್ಲೈ ಮಾಡ್ಕೊಳ್ಳಿ. ಇದು ಅಪ್ಲೈ ಮಾಡಿದ್ರು ಕೂಡ ಏನೂ ಪ್ರಾಬ್ಲಮ್ ಇಲ್ಲ.
ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗಿದೆ. ನನಗೆ ಎರಡೆರಡು ಬಂದಿರೋದು. ಸೊ ಹಂಗಾಗಿ ಇದನ್ನ ಓಪನ್ ಮಾಡೋಕೆ ನಿಜವಾಗ್ಲೂ ಮನಸ್ಸಾಗ್ತಿಲ್ಲ. ಸೊ ಆಲ್ರೆಡಿ ಇದನ್ನ ಓಪನ್ ಮಾಡಿದ್ದೀನಿ. ಸೊ ಪಿನ್ ಇದೆ ಇದರಲ್ಲಿ. ಸೊ ಇನ್ನೂ ನಾನು ಹಾಕ್ಕೊಂಡಿಲ್ಲ, ಹಾಕಬೇಕು. ಆಲ್ಮೋಸ್ಟ್ ಪಿನ್ ಇದೆ. ಸೊ ಇದರಲ್ಲೂ ಸೇಮ್ ಪಿನ್ನೇ ಇರುತ್ತೆ. ನಂಗೆ ತುಂಬ ಖುಷಿ ಆಗ್ತಿದೆ. ಇದನ್ನು ಮಾತ್ರ ನಾನು ಹೆಂಗೆ ಎಕ್ಸ್ಪ್ರೆಸ್ ಮಾಡಬೇಕು ಅಂತ ಗೊತ್ತಿಲ್ಲ. ಸೊ ಇದು ಆದಷ್ಟು ಬೇಗ ಮೊದಲನೇ ಪೇಮೆಂಟು ಕೂಡ ಬಂದ್ಬಿಡ್ಲಿ ನನಗೆ. ಹಂಗಾಗಿ ಇದೇನೇ ಇದ್ದರೂ ಅದೆಲ್ಲ ನಿಮ್ಮದು. ನೀವು ನನಗೆ ನೋಡಿ ಸಹಕಾರ ಕೊಡ್ತಾ ಇರೋದ್ರಿಂದನೇ ನಾನು ಇದನ್ನು ರಿಸೀವ್ ಮಾಡ್ಕೊಳಕ್ಕಾಗಿರೋದು. ಸೊ ಇದನ್ನು ನಾನು ಅಷ್ಟು ಸುಲಭಕ್ಕೆ ತಗೊಳ್ಳೋದು ಅಂದರೆ ಏನು ತಮಾಷೆ ಮಾತಲ್ಲ. ನಾವು ಒಂದು ವೀಡಿಯೋ ಮಾಡಿದ್ರೆ ಅದನ್ನೆಲ್ಲ ನೀವು ನೋಡಬೇಕು, ನೀವು ಖುಷಿ ಪಡಬೇಕು, ನೀವು ಇಷ್ಟಪಟ್ಟು ಸಪೋರ್ಟ್ ಮಾಡಿದ್ರೆ ನಮಗೆ ಈ ಮೊದಲನೇ ಪೇಮೆಂಟು ಇವೆಲ್ಲ ನಮಗೆ ರಿಸೀವ್ ಆಗೋದು. ಇವೆಲ್ಲ ಬರೋದಕ್ಕೆ ಕಾರಣನೇ ನೀವು. ನೀವು ನೋಡೋದ್ರಿಂದನೇ ನಮ್ಮ ಒಂದು ಚಾನಲ್ನ ಬೆಳೆಯೋದಕ್ಕಾಗೋದು. ಸೊ ನೀವೆಲ್ಲ ಇದ್ರೇ ನಾವು. ಹಂಗಾಗಿ ಸೊ ಇದೆಲ್ಲ ನಿಮಗೆ thanks ಹೇಳಬೇಕು ನಾನು. ಸೊ ಎರಡು ವಿಡಿಯೋದಲ್ಲಿ ನಾನು ನಿಮಗೆ ಹೇಳೇ ಇಲ್ಲ. ಸೊ ಇವತ್ತು ಅದಕ್ಕೋಸ್ಕರನೇ ಇವತ್ತಿನ ವಿಡಿಯೋ ಮಾಡ್ತಾ ಇರೋದು ನಾನು. ಇದನ್ನ ಹಾಗೆ ತೋರ್ಸೋಣ, ತುಂಬ ಲೇಟ್ ಆಗುತ್ತೆ, ಕೆಲವೊಂದು ಟೈಮ್ ಲೇಟಾಗಿ ಬರುತ್ತೆ. ಸೊ ಗೂಗಲ್ ಪಿನ್ನು, ಸೊ ಹಾಗಾಗಿ ಸ್ವಲ್ಪ ವೆಯ್ಟ್ ಮಾಡಿ ಅನ್ನೋದಕ್ಕೋಸ್ಕರನೇ ಈ ವಿಡಿಯೋ ಮಾಡ್ತಾ ಇರೋದು ನಾನು. ಸೊ ಹಂಗಾಗಿ ನೀವು ಯಾರೆಲ್ಲ ನನಗೆ ತುಂಬ ಸಪೋರ್ಟ್ ಮಾಡಿದ್ದೀರಾ, ತುಂಬ ಜನ ನನಗೆ ಲೈಕ್ ಮಾಡಿ, ಎಷ್ಟೋ ಜನ ಅಪ್ರಿಷಿಯೇಟ್ ಮಾಡಿದ್ದೀರಾ. ನನಗೆ ಬ್ಯಾಡ್ ಕಮೆಂಟ್ಗಿಂತ ಗುಡ್ ಕಮೆಂಟ್ ತುಂಬಾ ಜಾಸ್ತಿ ಬಂದಿದೆ. ಬ್ಯಾಡ್ ಕಮೆಂಟು ಒಂದು ಏಳೆಂಟು ಬಂದಿರ್ಬೋದು ಅಷ್ಟೇ, ಬಟ್ ನನಗೆ ಗುಡ್ ಕಮೆಂಟ್ ತುಂಬಾ ಜಾಸ್ತಿನೇ ಬಂದಿರೋದು ನನಗೆ. ಸೊ ಬ್ಯಾಡ್ ಕಮೆಂಟ್ ಎಲ್ಲ ಬಿಟ್ಟಾಕ್ಬಿಡ್ತೀನಿ, ಗುಡ್ ಕಮೆಂಟ್ ಮಾತ್ರ ತಗೊಳ್ತೀನಿ. ಹಂಗಾಗಿ ನೀವೆಲ್ಲ ಸಪೋರ್ಟ್ ಮಾಡ್ತಾ ಇರೋದಕ್ಕೆ ನಾವು ಒಂದು ಈ ಸ್ಟೇಜಲ್ಲಿ ಬಂದು ನಿಂತಿರೋದು. ನಾವೇ ಅಲ್ಲ, ಸುಮಾರು ಜನ ಯೂಟ್ಯೂಬರ್ಸ್ ಕೂಡ ಈ ಒಂದು ಸ್ಟೇಜಿಗೆ ಬಂದು ನಿಂತಿರೋದಕ್ಕೆ ಕಾರಣನೇ ನೀವು. ನೀವೆಲ್ಲ ಮನೇಲಿ ಕುತ್ಕೊಂಡು ನೋಡಿ ಲೈಕ್ ಕೊಡೋದಕ್ಕೇ ನಾವು ಈ ಮಟ್ಟದಲ್ಲಿರೋದು. ಸೊ ಹಾಗೆ ಇದೇ ಥರನೇ ಪ್ರೋತ್ಸಾಹ ಕೊಡ್ತಾರೆ ನಿಮಗೆಲ್ಲ ಕೊಟ್ಟು ನೀವೆಲ್ಲ ನನಗೆ ಪ್ರೋತ್ಸಾಹಿಸಿದ್ದಕ್ಕೆ ತುಂಬಾ thank you, thank you, ಧನ್ಯವಾದಗಳು ನಿಮ್ಗೆಲ್ಲರಿಗೂ. ಇಲ್ಲಿಂದಲೇ ನಾನು ನಿಮಗೆಲ್ಲ thanks ಅಂತ ಹೇಳ್ತೀನಿ. ಸೊ ಇನ್ನು ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್, ಬಾಯ್.